ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹನುಮಾನ್ ಚಾಲೀಸ ಪಠನೆ ಮಾಡೋದ್ರಿಂದ ಭೂತ ಪೇತಗಳೇನಿರ್ತಾವೆ ಅವು ದೂರ ಆಗ್ತಾವ. ಉತ್ತರ ಭಾರತದಲ್ಲಿ ಹನುಮಾನ್ ಚಾಲೀಸ ಎಂಬತಕ್ಕಂಥದ್ದೇನಿದೆ ಬಲು ಪ್ರಚಲಿತ. ಹಾಗೆ ಪೂರ್ವ ಭಾರತ ಏನಿದೆ ಅಲ್ಲೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಹನುಮಾನ್ ಚಾಲೀಸ ಪ್ರಚಲಿತ, ಹಾಗೆ ದಕ್ಷಿಣದಲ್ಲೂ ಕೂಡ ಇದೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ದೇಶಾದ್ಯಂತ ಹನುಮತಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಈ ಹನುಮಾನ್ ಚಾಲೀಸ ಏನಿದೆ ಇದು ತುಂಬ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ವಿಶೇಷವಾಗಿ ಈ ಹನುಮಾನ್ ಚಾಲೀಸ ಪಠಣೆಯಿಂದ ಲಭ್ಯವಾಗ್ತಕ್ಕಂತಹ ಫಲಗಳ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಇದೆ. ಯಾರೋ ಕಮೆಂಟ್ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೆ. ಇಲ್ಲಿ ವಿಶೇಷವಾಗಿ ಹನುಮಾನ್ ಚಾಲೀಸ ಪಠನೆ ಮಾಡೋದ್ರಿಂದ ಭೂತಪೇತಗಳು ಎಂಬತಕ್ಕಂಥದ್ದೇನಿದೆ ಅವು ಬಾಧೆಯನ್ನು ಕೊಡ್ತಾ, ಆ ಬಾಧೆಗಳು ನಿವಾರಣೆ ಆಗ್ತಾವ. ಹನುಮಾನ್ ಚಾಲೀಸ ಅಷ್ಟು ಶಕ್ತಿಶಾಲಿಯೇ. ಹನುಮಾನ್ ಚಾಲೀಸ ಖಂಡಿತ ಶಕ್ತಿಶಾಲಿ. ಆದರೆ ಯಾರು ಅದನ್ನ ಯಾವ ಉದ್ದೇಶಕ್ಕೋಸ್ಕರ ಬಳಸ್ಕೋತಾ ಇದ್ದಾರೆ ಇಲ್ಲಿ ಗಮನಿಸಿ. ನಿಮ್ಮಿಂದ ಪರಿಹಾರ ಆಗಬೇಕು, ಪರಿಹಾರ ಆಗೋದ್ರ ಬದಲಿಗೆ ನೀವು ನಷ್ಟ ಮಾಡೋಕೆ ಹೋಗ್ತಾ ಇದ್ದೀರಾ. ಅಂಥ ಸಂದರ್ಭದಲ್ಲಿ ಹನುಮಾನ್ ಚಾಲೀಸ ನಿಮಗೆ ರಕ್ಷಣೆ ನೀಡುತ್ತೆ, ಆದರೆ ನಿಮ್ಮ ಸಮಸ್ಯೆ ನಿವಾರಣೆ ಮಾಡೋದಿಲ್ಲ. ಹನುಮಾನ್ ಚಾಲೀಸ ನೀವು ಪಠಣೆಯನ್ನ ಮಾಡ್ತಾ ಇದ್ದೀರಾ, ಆದರೆ ಅದರ ಇನ್ನೊಬ್ಬರ ಶಕ್ತಿಯನ್ನು ಕುಗ್ಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ. ಆ ಸಂದರ್ಭದಲ್ಲಿ ಎರಡು ಜನ ಪೈಪೋಟಿ ಇರ್ತಾರೆ ಸಾಧನೆಗಳಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಆತ್ಮಗಳು ಕೂಡ ಕಾರ್ಯ ಮಾಡ್ತಾ ಇರ್ತವೆ ಅನ್ಕೊಳ್ಳಿ. ಆ ಸಂದರ್ಭದಲ್ಲಿ ಆತ್ಮಗಳ ನಿಗ್ರಹಕ್ಕೆ ಇಲ್ಲಿ ಪೈಪೋಟಿ ಎಂಬತಕ್ಕಂಥದ್ದಿದೆ. ಸಾಧಕರ ಮಧ್ಯೆ ಪೈಪೋಟಿ, ಅದಕ್ಕೋಸ್ಕರ ಹನುಮತಿಯನ್ನೇ ಬಳಸ್ಕೊಳ್ಳೋದು, ಹನುಮಾನ್ ಚಾಲೀಸ ಪಠಣೆಯನ್ನ ಮಾಡ್ತಕ್ಕಂಥದ್ದು. ಮತ್ತೊಬ್ಬ ಸಾಧಕನ ಶಕ್ತಿಯನ್ನ ಕುಗ್ಗಿಸಲು, ಆ ಸಾಧಕ ಈ ಸಾಧಕನ ಶಕ್ತಿ ಕುಗ್ಗಿಸಲು, ಈ ಸಾಧಕ ಆ ಸಾಧಕನ ಶಕ್ತಿ ಕುಗ್ಗಿಸಲು, ಇಬ್ಬರ ಹತ್ರನೂ ಆತ್ಮಗಳೇ ಇರೋದು. ಇಬ್ಬರು ಸಾಧನೆಗಳಿಗೆ ಏನಾದ್ರು ತೊಂದರೆ ಕೊಡ್ತಾ ಬಾಧೆ ಕೊಡ್ತಕ್ಕಂಥವ್ರು ಆತ್ಮಗಳೇ ಇರ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರು ಕೂಡ ಪಠನೆ ಮಾಡ್ತಾರೆ. ಆ ಟೈಮಲ್ಲಿ ಕಾರ್ಯ ಮಾಡೋದಿಲ್ಲ ಇದು. ಆ ಸಮಯಕ್ಕೆ ನಿಮಗೆ ಬುದ್ಧಿ ಅವಕಾಶ ಈ ರೀತಿಯಾಗಿ ನೀವು ಪಠನೆ ಮಾಡುವ ಕಾರಣದಿಂದ ತಕ್ಷಣದಲ್ಲಿ ನಷ್ಟವಾಗದಂತೆ ತಡೆದು ನಿಮಗೆ ಬುದ್ಧಿಯನ್ನು ಕೊಡ್ತಕ್ಕಂಥದ್ದು, ಸುಧಾರಣೆಗೆ ಅವಕಾಶವನ್ನು ಕೊಡ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳು ಜರುಗ್ತಾವೆ ವಿನ ಯಾವುದೇ ಆತ್ಮಗಳನ್ನು ದೂರೀಕರಿಸ್ತಕ್ಕಂಥದ್ದು ಅಥವಾ ಯಾವುದೇ ಆತ್ಮಗಳಿಗೆ ನೀವು ಪರಸ್ಪರ ಹೊಡೆದಾಡ್ತಾ ಇದ್ದೀರ, ಅಲ್ಲಿ ಸಕಾರಾತ್ಮಕ ಪರಿಣಾಮಗಳ ಬಗ್ಗೆ ಇಲ್ಲ ನಿಮಗೆ. ಬದಲಿಗೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ. ಆದರೆ ಆ ಸಂದರ್ಭದಲ್ಲಿ ಯಾವ ಜೀವದ ಕಾರ್ಯ ಸಕಾರಾತ್ಮಕವಾಗಿದೆ, ಯಾವ ಜೀವದ ಕರ್ಮ ಸಕಾರಾತ್ಮಕವಾಗಿದೆ, ಇದರ ಉದ್ದೇಶ, ಹಿನ್ನೆಲೆ, ಈ ಅಂಶಗಳನ್ನು ಅವಶ್ಯವಾಗಿ ದೈವಶಕ್ತಿಗಳು ಗಮನಿಸ್ತಾರೆ.
ಈ ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡೋದ್ರಿಂದ ಹನುಮತಿಯ ದೂತರು, ಹನುಮತಿಯ ಶಕ್ತಿಗಳು ಅವಶ್ಯವಾಗಿ ಗಮನ ಹರಿಸ್ತಾರೆ. ಯಾರ ಕಡೆ ಸತ್ಯದ ತೂಕ ಹೆಚ್ಚಾಗಿದೆ, ಯಾರ ಕಡೆ ನ್ಯಾಯದ ತೂಕ ಹೆಚ್ಚಾಗಿದೆ, ಯಾರಲ್ಲಿ ಧರ್ಮ ಇದೆ, ಯಾರು ಸರಿ ಎಂಬತಕ್ಕಂಥದ್ದನ್ನು ಅವಶ್ಯವಾಗಿ ಗಮನಿಸ್ತಾರೆ. ಆ ಕಾರಣದಿಂದ ಭೂತ ಪೇತ ನಿಕಟನೆಯಾವೇ ಮಹಾವೀರ ಜಬ್ ನಾಮ ಸುನಾವೆ ಅಂದರೆ ಶ್ರೀ ಹನುಮತಿಯ ಸ್ಮರಣೆಯನ್ನು ಮಾಡೋದ್ರಿಂದ ಅಥವಾ ಹನುಮತಿಯ ಹೆಸರನ್ನ ಹೇಳೋದ್ರಿಂದ ಯಾವುದೇ ಕಾರಣಕ್ಕೂ ಭೂತಪೇತಗಳು ಬರೋದಿಲ್ಲ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲೂ ಆ ಸಂದರ್ಭಕ್ಕೆ ಇದು ಅಪ್ಲಿಕೇಬಲ್ ಆಗೋದಿಲ್ಲ, ಅನ್ವಯ ಆಗೋದಿಲ್ಲ. ಬದಲಿಗೆ ಇಲ್ಲಿ ಸದುದ್ದೇಶದ ಬದಲಿಗೆ ದುರುದ್ದೇಶ ಇದೆ. ಇದು ಜೀವ ರಕ್ಷಣೆಯ ಬದಲಿಗೆ ಜೀವನಾಶದ ಬಗ್ಗೆ ಇದೆ. ಅವರ ಶಕ್ತಿ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕವಾಗಿ ಪಡೆಯುವ ಬದಲಿಗೆ ಇಲ್ಲಿ ಈರ್ಷೆ, ವಂಚನೆ ಅಥವಾ ದರ್ಪ, ಅಹಂಕಾರ, ಕ್ರೋಧ ಎಂಬತಕ್ಕಂತಹ ಅಜ್ಞಾನ, ಹಾನಿಕಾರಕ ಅಂಶಗಳ ತಾಂಡವತೆ ನಡೀತಾ ಇದೆ. ಅದಕ್ಕೆ ಹನುಮತೆಯ ಶಕ್ತಿ ಬಳಕೆ ಆಗೋದಿಲ್ಲ. ಎಲ್ಲಿ ಉದ್ದೇಶ ಸದುದ್ದೇಶ ಇಲ್ಲದೆ ದುರುದ್ದೇಶಗಳಿರ್ತಾವೋ ಅಂಥ ಸಂದರ್ಭದಲ್ಲಿ ಹನುಮತೆಯ ಈ ಹನುಮಾನ್ ಚಾಲೀಸ ಎಂಬತಕ್ಕಂಥದ್ದೇನಿದೆ, ಶ್ರೀರಾಮಚಂದ್ರನ ಸೀತಾಮಾತೆಯ ಲಕ್ಷ್ಮಣ ತಂದೆಯ ಒಂದು ಕೃಪೆ ಎಂಬತಕ್ಕಂಥದ್ದು ನಿಮಗೆ ಪ್ರಾಪ್ತಿ ಆಗೋದಿಲ್ಲ. ಅದು ಲಭ್ಯವಾಗ್ತಕ್ಕಂಥ ಶ್ರೀ ಹನುಮತೆಯ ಆಶೀರ್ವಾದದ ರೂಪದಲ್ಲಿ, ಶಕ್ತಿಯ ರೂಪದಲ್ಲಿ ಅದು ಪ್ರಾಪ್ತಿ ಆಗೋದಿಲ್ಲ. ಅದರಿಂದಾಗಿ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥವ್ರು ಕೂಡ ಅಷ್ಟೇ ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡ್ತಕ್ಕಂಥದ್ದು ಸಿದ್ಧಿಗಾಗಿ, ಹನುಮತಿಯ ಕೃಪೆಗಾಗಿ ಪ್ರಾಪ್ತಿಯನ್ನು ಗೊಳಿಸ್ಕೊಳ್ಳಲು, ಕೃಪೆ ಪ್ರಾಪ್ತಿಗೊಳಿಸ್ಕೊಳ್ಳಲು ಸಾಧನೆಯನ್ನು ಮಾಡ್ತಕ್ಕಂಥ ಸಾಧಕರಿಗೂ ಕೂಡ ಕೆಲವು ಟೈಮು ಇದು ಪ್ರಾಪ್ತಿ ಆಗುವುದಿಲ್ಲ. ಏಕೆಂದರೆ ಅವರ ಉದ್ದೇಶ ಸದುದ್ದೇಶದಿಂದ ಕೂಡಿರಬೇಕು. ದುರುದ್ದೇಶದಿಂದ ಕೂಡಿದಂಥ ಪಕ್ಷದಲ್ಲಿ ಒಬ್ಬನಿಗಿಂತ ನಾನು ಹೆಚ್ಚು ಚಮತ್ಕಾರಿಯಾಗಬೇಕು, ಒಬ್ಬನಿಗಿಂತ ನಾನು ಶಕ್ತಿಯುತ ಆಗಬೇಕು ಅಂದರೆ ಅಡಿಪಾಯವೇ ಜರಡಿಯಲ್ಲಿ ನೀರು ಸೋಸಿದಂತೆ ಅಲ್ಲೆಲ್ಲಿ ನಿಲ್ಲುತ್ತೆ? ಜರಡಿಗೆ ನೀರು ಹಾಕಿದ್ರೆ ನಿಲ್ಲುತ್ತಾ? ಜರಡಿಯಲ್ಲಿ ನೀರನ್ನು ತುಂಬಿದಂತೆ ಅದು ಚೆಲ್ಲಿ ಹೋಗುತ್ತೆ. ಹಾಗಾಗಿ ಅಡಿಪಾಯವೇ ಅಸಂಬದ್ಧ, ಇರ್ರಿಲೆವೆಂಟ್ ಅಂತ ಕರಿತೇವೆ ಅದಕ್ಕೆ ನಾವು. ಅದು ಸಮಂಜಸ ಇಲ್ಲ, ಅಸಮಂಜಸವಾಗಿದೆ, ಅನುಕೂಲಕರವಾಗಿಲ್ಲ. ನಿಮಗಾದರೂ ಅಷ್ಟೇ, ಬೇರೆಯವ್ರಿಗಾದರೂ ಕೂಡ ಅಷ್ಟೇ, ಅದು ಸಮಂಜಸ ಖಂಡಿತ ಇರೋದಿಲ್ಲ. ಅದರಿಂದಾಗಿ ಯಾರು ಸಿದ್ಧಿ ಶಕ್ತಿಯನ್ನು ಪಡೀಲಿಕ್ಕೆ ಕೂಡ ಎಷ್ಟೆಷ್ಟು ಉಪಾಸನೆಯನ್ನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವರಿಗೆ ಸಿದ್ಧಿ ಶಕ್ತಿ ಪ್ರಾಪ್ತಿ ಆಗೋದಿಲ್ಲ. ನಂತರದ ವಿಧಾನದಲ್ಲಿ ಈ ಹನುಮಾನ್ ಚಾಲೀಸವನ್ನು ಪಠಣೆಯನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಕೆಟ್ಟ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಆಹಾರ ಸೇವನೆಗಳಾಗಿರ್ಬೋದು, ಅದರಲ್ಲಿ ಮಾಂಸಾಹಾರ ಇರ್ಬೋದು, ಅಥವಾ ಹಾನಿಕಾರಕ ನಡೆನುಡಿಗಳಿರ್ಬೋದು. ಏನು ಸ್ತ್ರೀ ಗಮನ, ಪುರುಷ ಗಮನ ಅಂತ ಏನೋ ಒಂದು ಆ ರೀತಿಯಾಗಿ ಸ್ತ್ರೀ ಸಹವಾಸ ಇದೆ ಸರಿ ಪದ, ಅಥವಾ ಸ್ತ್ರೀಯರ ಸಹವಾಸವನ್ನು ಮಾಡ್ತಕ್ಕಂಥದ್ದು, ಪುರುಷರ ಸಹವಾಸವನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಕಲುಷಿತ ಆಚರಣೆಗಳು ಟೋಟಲಿ ಹೇಳ್ಬೇಕಂದ್ರೆ.
ಯಾರು ಅದರ ಸಕಾರಾತ್ಮಕ ಪರಿಣಾಮಗಳಿಗೋಸ್ಕರ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಪಠನೆಯನ್ನು ಕೂಡ ಮಾಡೋದು ಬದಲಿಗೆ ಹಾನಿಕಾರಕ ಕಾರ್ಯಗಳನ್ನು ಕೂಡ ಮಾಡ್ತಕ್ಕಂಥದ್ದು. ಅಯ್ಯೋ, ಅವ್ರು ಸಂಸಾರಸ್ಥರಿರ್ತಾರೆ, ಹಾಗಾದರೆ ಅವ್ರ ಸಂಸಾರ ಖಂಡಿತ ನೀವು ಸಿದ್ಧಿಶಕ್ತಿಯನ್ನು ಪಡೆಯೋದಕ್ಕೆ ಯೋಜನೆಯನ್ನು ಹಾಕೊಂಡಿದ್ರೆ 108 ಸಾರಿ, 1008 ಸಾರಿ ಈ ರೀತಿಯಾಗಿ ನೀವು ಸಂಕಲ್ಪವನ್ನು ತೆಗೆದುಕೊಂಡಿದ್ದೆ ಅಂತ ಸಂದರ್ಭದಲ್ಲಿ ಸಂಸಾರದಿಂದ ದೂರ ಇರಬೇಕು. ಸಂಸಾರ ಇಲ್ಲ ಹಾಗೆ ಇದ್ದಂತಹ ಪಕ್ಷದಲ್ಲೂ ಕೂಡ ಸ್ತ್ರೀ ಅಥವಾ ಪುರುಷರ ಸಂಪರ್ಕ ಎಂಬತಕ್ಕಂಥದ್ದೇ, ಲೈಂಗಿಕ ಸಂಪರ್ಕ ಎಂಬತಕ್ಕಂಥದ್ದೇನಿದೆ ಆ ಸಂದರ್ಭದಲ್ಲೂ ಕೂಡ ಅಪಚಾರ, ಅವಮಾನ ಅಂತ ಸಂದರ್ಭದಲ್ಲಿ ಅವರಿಗೆ ಶಕ್ತಿ ಲಭ್ಯ ಆಗೋದ್ರ ಬದಲಿಗೆ, ರಕ್ಷಣೆ ಲಭ್ಯ ಆಗೋದ್ರ ಬದಲಿಗೆ, ಅವರು ಉದ್ಧಾರ ಆಗೋದ್ರ ಬದಲಿಗೆ ಅವ್ರು ಹಾಳಾಗೋದೇ ಗ್ಯಾರಂಟಿ. ಹಾಗಾಗಿ ಸಕಾರಾತ್ಮಕ ಆಚರಣೆಯನ್ನು ಕೂಡ ಪವಿತ್ರವಾಗಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಅಗತ್ಯ. ಎಲ್ಲಿ ಪವಿತ್ರತೆ ಇರೋದಿಲ್ಲ ಅಲ್ಲಿ ಈ ಮಂತ್ರ ಅಂತ ಅಲ್ಲ, ಯಾವುದೇ ಮಂತ್ರಗಳಲ್ಲೂ ಕೂಡ ಅಷ್ಟೇ, ಅದರಲ್ಲಿ ವೈಫಲ್ಯತೆ ಉಂಟಾಗುತ್ತೆ, ನಿಮಗೆ ಫೇಲ್ಯೂರ್ ಆಗ್ತೀರಾ ನೀವು, ಯಶಸ್ಸಾಗೋದಿಲ್ಲ, ಪರಿಣಾಮಗಳು ಸಕಾರಾತ್ಮಕವಾಗಿ ಲಭ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಶಾಸ್ತ್ರಗಳನ್ನು ದೂರೋದು, ಭಗವಂತನ ದೂರೋದು, ಯಾರು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಒಳ್ಳೇದು ಮಾಡ್ಕೊಂಡಿದ್ದಾರೆ, ಕಷ್ಟಗಳನ್ನು ನಿವಾರಣೆ ಮಾಡ್ಕೊಂಡಿದ್ದಾರೆ, ಪಾಪಗಳ ನಾಶವನ್ನು ಮಾಡ್ಕೊಂಡಿದ್ದಾರೆ, ಆನಂದಪೂರ್ಣವಾಗಿದ್ದಾರೆ, ಸುರಕ್ಷಿತವಾಗಿದ್ದಾರೆ, ಸಕಾರಾತ್ಮಕವಾಗಿದ್ದಾರೆ, ಅವರನ್ನು ದೂಷಿಸೋದು ಹಾಗೆ ಹೀಗೆ ಹಾಗೆ ಹೀಗೆ ಅಂತ. ಅವರು ಸರಿಯಾದ ಕ್ರಮಬದ್ಧವಾಗಿ ಆಚರಣೆ ಮಾಡೋದ್ರಿಂದ ಶುಭ ಫಲಗಳು ನಿರ್ಮಾಣ ಆಗಿರುತ್ತೆ, ಭಗವಂತನ ಕೃಪೆ ಪ್ರಾಪ್ತಿಯಾಗಿರುತ್ತೆ, ಹನುಮತೆಯ ದಯೆ, ಅನುಗ್ರಹ, ಕೃಪೆ, ಆಶೀರ್ವಾದ, ರಕ್ಷಣೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗಿರುತ್ತೆ. ವಿಶೇಷವಾಗಿ ಶ್ರೀ ಹನುಮತೆಯ ಸ್ಮರಣೆ ಮಾಡಿದಂಥ ಪಕ್ಷದಲ್ಲಿ ಶ್ರೀರಾಮಚಂದ್ರನ ಕೃಪೆ, ಸೀತಾಮಾತೆಯ ಕೃಪೆ, ಲಕ್ಷ್ಮಣನ ಕೃಪೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಪ್ರಾಪ್ತಿಯಾಗಿರುತ್ತೆ. ಅನಂತ ಮಹಾರಾಜರು ಲಕ್ಷ್ಮಣ ಅವರ ಕೃಪೆ ನಿಮಗೆ ಪ್ರಾಪ್ತಿಯಾಗುತ್ತೆ. ಅದರಲ್ಲಿ ಏನಾದರೂ ವಿಶೇಷವಾಗಿ ಈ ಕಾಳಸರ್ಪ ದೋಷ ಇತ್ಯಾದಿ ಏನಾದ್ರು ಇದ್ದಂತಹ ಪಕ್ಷದಲ್ಲಿ ಸ್ವಯಂ ಲಕ್ಷ್ಮಣ ಯಾರು? ಅನಂತ ಮಹಾರಾಜರು ಅಲ್ವಾ, ಶ್ರೀಮನ್ನಾರಾಯಣನ ಹಾಸಿಗೆ, ಅವರ ಕೃಪೆ ನಿಮಗೆ ಪ್ರಾಪ್ತಿಯಾಗತ್ತೆ, ಕಾಳಸರ್ಪದ ದೋಷ ನಿಗ್ರಹ ಆಗತ್ತೆ ಅಲ್ವೇನು ಅಲ್ವಾ? ಇದೆಲ್ಲ ನಿಮಗೆ ಅನುಕೂಲ ಅಲ್ವೇನು? ಯಾರು ಅನುಕೂಲವನ್ನು ಪಡೆದಿರ್ತಾರೆ ಅವ್ರು ಏನೋ ಮಾಡಿದರೆ ಸುಳ್ಳು ಹೇಳ್ಬಿಟ್ಟಿದ್ದಾರೆ, ನಮಗೆ ಸುಳ್ಳು ಹೇಳ್ಬಿಟ್ರು, ಅವರು ಹೇಳಿದ್ದೊಂದು ನಡ್ಕೊಂಡಿದ್ದೊಂದು, ನಮಗೆ ಆ ಫಲ ಲಭ್ಯ ಆಗ್ತಾ ಇಲ್ಲ ಅಂತಾರೆ. ಇವ್ರು ಮಾಡೋದು ಕೆಲಸಗಳು ವಿಪರೀತ. ಹಾಗಾಗಿ ಹನುಮಾನ್ ಚಾಲೀಸ ಸಂಪೂರ್ಣ ಶುದ್ಧ ಸಂಪನ್ನತೆಯನ್ನು ಹೊಂದಿದೆ, ಹನುಮತೆಯ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗ್ತಕ್ಕಂಥದ್ದಿದೆ. ಇದು ತುಳಸಿದಾಸರು ರಚನೆ ಮಾಡಿರ್ತಕ್ಕಂಥದ್ದು. ಅವರು ಯಾವ ರೀತಿಯಾಗಿ ದೈವಿಕವಾಗಿ ಅವರು ಪರಿವರ್ತಿತವಾಗಿ ಅಂತ ಸಂದರ್ಭದಲ್ಲಿ ಅವರ ಅಶ್ರು ಎಂಬತಕ್ಕಂಥದ್ದಿದೆ, ಅದು ಪ್ರೀತಿಯ ರೂಪದಲ್ಲಿ ಪ್ರಕಟವಾಗಿರ್ತಕ್ಕಂಥದ್ದು. ಶ್ರೀ ಹನುಮತೆಯ ಆ ಒಂದು ಕಾರ್ಯವೈಖರಿ ಏನಿದೆ, ಈ ಒಂದು ಪಠನೆ ಏನಿದೆ, ಆಚರಣೆ ಏನಿದೆ, ಇದೆಲ್ಲವೂ ಕೂಡ ಅದರಲ್ಲಿ ಸಮಗ್ರವಾಗಿ ಒಂದು ರೀತಿಯಾಗಿ ಸಮೃದ್ಧವಾಗಿ ರಚಿತವಾಗಿದೆ. ಅದರಿಂದಾಗಿ ಅದು ಸ್ಮರಣೆ ದಿವ್ಯ ಫಲಗಳನ್ನು ಕೊಡ್ತಕ್ಕಂಥದ್ದು, ಮನುಷ್ಯನನ್ನು ಉದ್ಧಾರ ಮಾಡ್ತಕ್ಕಂಥದ್ದು, ದುಷ್ಟ ಶಕ್ತಿಗಳಿಂದ ರಕ್ಷಿಸ್ತಕ್ಕಂಥದ್ದು, ಸಕಾರಾತ್ಮಕತೆಯನ್ನು ಹೆಚ್ಚಿಸ್ತಕ್ಕಂಥದ್ದು, ಇಹಲೋಕಕ್ಕೂ ಪರಲೋಕಕ್ಕೂ ಕಲ್ಯಾಣವನ್ನು ಉಂಟು ಮಾಡ್ತಕ್ಕಂಥದ್ದು. ಅದರಲ್ಲಿ ಅಂಥದ್ದೇನಿಲ್ಲ.
ಅಂತ ನೀವು ಅಂದ್ಕೊಂಡ್ರು ಕೂಡ ಅಷ್ಟೇ, ಶ್ರೀ ಹನುಮತಿಯ ಸ್ಮರಣೆಯನ್ನು ಮಾಡೋದ್ರಿಂದ ಅದು ಅಷ್ಟಸಿದ್ಧಿಕೆ ನವನಿಧಿ ದಾತ ಅಸಬರದೀನ ಜಾನಕಿ ಮಾತ. ಮುಂದಕ್ಕೂ ಇದೆ, ರಾಮರಸಾಯನ ತುಮರೇ ಪಾಸ ಸದಾರವೋ ರಘುಪತಿಗೆ ದಾಸ, ಸದಾರವೋ ರಘುಪತಿಗೆ ದಾಸ. ಶ್ರೀ ಹನುಮತಿ ಇದ್ದಂಥ ಪಕ್ಷದಲ್ಲಿ ಕೊರತೆ ಏನು ಅಲ್ವೇ? ಹನುಮತಿ ಇದ್ದಂಥ ಪಕ್ಷದಲ್ಲಿ ಕೊರತೆ ಏನು? ಅಷ್ಟಸಿದ್ಧಿ ನವನಿಧಿಕೆ ದಾತ, ಏನು ಕೊಡೋಕ್ಕಾಗೋಲ್ಲ ಅದಕ್ಕೆ. ಯಾವುದನ್ನ ನೀವು ಪಡ್ಕೊಳ್ಳಿಕ್ಕಾಗೋದಿಲ್ಲ ಹನುಮಾನ್ ಚಾಲೀಸ ಹೇಳೋದ್ರಿಂದ. ಹನುಮತಿ ಕೃಪೆಗೆ ಪಾತ್ರ ಇದ್ರೆ ಮುಗೀತಲ್ವಾ, ಅದರಲ್ಲಿ ಏನಂಥದ್ದಿಲ್ಲ. ಬೇರೆ ಸ್ತೋತ್ರಗಳ ರೀತಿಯಾಗಿ ಬೇರೆ ಮಂತ್ರಗಳ ರೀತಿಯಾಗಿ ಇಲ್ಲ, ಆ ರೀತಿ ಆಗಲ್ಲ. ಶ್ರೀ ಹನುಮತಿ ಕೃಪೆಗೆ ಪಾತ್ರರಾದರೆ ಅವಶ್ಯವಾಗಿ ಕಲ್ಯಾಣ ಎಂಬತಕ್ಕಂಥದ್ದು ನಿಶ್ಚಿತ. ಇಹಲೋಕ ಪರಲೋಕದ ಉದ್ಧಾರ ಆಗುತ್ತೆ ನಿಮಗೆ, ನಿಮ್ಮ ಆತ್ಮದ ಇಹಲೋಕದ ಪರಲೋಕದ ಉದ್ಧಾರ ನಿಶ್ಚಿತ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಅವಶ್ಯವಾಗಿ ಭಕ್ತಿ ಆಚರಣೆಯನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಹನುಮಾನ್ ಚಾಲೀಸ ಶುದ್ಧ ಆಚರಣೆಯೊಂದಿಗೆ ಮಾಡಿ, ಸಕಾರಾತ್ಮಕತೆಯನ್ನು ಮೈಗೂಡಿಸ್ಕೊಳ್ಳಿ. ಸಿದ್ಧಿ ಶಕ್ತಿ ಅಥವಾ ಸಕಾರಾತ್ಮಕತೆ, ಸುರಕ್ಷೆ ಎಂಬತಕ್ಕಂಥದ್ದು ಪ್ರಾಪ್ತಿ ಆದರೆ ಅದನ್ನು ಉಳಿಸ್ಕೊಳ್ಳಿ, ಅಳಿಸ್ಕೋಬೇಡಿ, ಹಾನಿ ಮಾಡ್ಕೋಬೇಡಿ. ಆ ಪಠನೆ ಮಾಡುವಾಗ ಮಾತ್ರ ಸಕಾರಾತ್ಮಕ ಆಚರಣೆ ಇದ್ದರೆ ಸಾಲದು, ನಂತರದಲ್ಲಿ ದೈವಕೃಪೆಗೆ ಪಾತ್ರರಾದ ನಂತರದಲ್ಲೂ ಕೂಡ ಸಕಾರಾತ್ಮಕ ಆಚರಣೆ ಇರ್ತಕ್ಕಂಥದ್ದು ಅಗತ್ಯ. ಈ ಶಕ್ತಿಯ ಸಂಪೂರ್ಣ ಸದ್ಬಳಕೆ ನಿಮ್ಗಾಗಬೇಕು, ಫಲ ನಿಮಗೆ ಲಭ್ಯ ಆಗಬೇಕಂದ್ರೆ ಸಕಾರಾತ್ಮಕವಾಗಿ ನೀವು ಇರ್ತಕ್ಕಂಥದ್ದು ನಡೀತಕ್ಕಂಥದ್ದು ಅಗತ್ಯ. ದೈವಿಕ ಆಚರಣೆಗಳನ್ನು ಮಾಡಿ, ನಿಮ್ಮ ಇಷ್ಟದೈವ, ಕುಲದೈವ, ಮನದೈವ, ನಿಮ್ಮ ಪಿತೃವರ್ಗವನ್ನು ಕೂಡ ಸ್ಮರಣೆ ಮಾಡಿ. ದಿನ ಪ್ರತಿದಿನ ಅವರ ಸ್ಮರಣೆ ಮಾಡದಿದ್ರೂ ಕೂಡ ಅವರ ಅನುಕೂಲಕ್ಕೋಸ್ಕರ ಅವಶ್ಯವಾದಂಥ ಸಂದರ್ಭಗಳಿದ್ದರೆ, ಪಿತೃದೋಷ ಇತ್ಯಾದಿ ಇದ್ದರೆ ನಿಮ್ಮ ಪೂರ್ವಜರನ್ನು ಸ್ಮರಣೆಯನ್ನು ಮಾಡಿ. ಅನ್ಯಥಾ ನಿಮ್ಮ ಮನೆದೈವ, ಕುಲದೈವ, ಇಷ್ಟದೈವವನ್ನು ಪೂಜೆ ಮಾಡಿ. ಆದರೂ ಕೂಡ ಹಿರಿಯವರಿಗೆ 6 ತಿಂಗಳಿಗೆ, 3 ತಿಂಗಳಿಗೆ, ವರ್ಷಕ್ಕೊಂದ್ಸರಿನಾದರೂ ಪೂಜೆ ಆಚರಣೆಗಳನ್ನು ಮಾಡಿ. ಅನ್ನ, ಆಹಾರ, ಆ ಬಟ್ಟೆ ವಸತಿಗಳು ಏನು, ಬಟ್ಟೆ ಕೊಡ್ತಕ್ಕಂಥ ನೀರು ಏನಿದೆ ಅದನ್ನು ಕೊಡಿ. ದೈವದಲ್ಲಿ, ಶ್ರೀಮನ್ನಾರಾಯಣನಲ್ಲಿ, ಶಿವಪ್ಪನಲ್ಲಿ, ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಅವರ ಕಲ್ಯಾಣಕ್ಕೂ ಕೂಡ ಪ್ರಾರ್ಥನೆ ಮಾಡಿ. ಆಗೇನಾಗುತ್ತೆ, ಈ ಒಂದು ಮಂತ್ರದ ಜೊತೆ ಜೊತೆಗೆ ದೈವಿಕ ಆಶೀರ್ವಾದ ಕೂಡ ನಿಮಗೆ ಪ್ರಾಪ್ತಿಯಾಗಿ ಕಲ್ಯಾಣ ನಿಶ್ಚಿತ ಆಗುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಒಬ್ಬ ಸಾಧಕ ತಾಯಿಯನ್ನು ಆ ರೀತಿಯಾಗಿ ಕರೆದು ಕಾರ್ಯವನ್ನು ಮಾಡು ಎಂಬತಕ್ಕಂಥ ನಿರ್ದೇಶನವನ್ನು ಕೊಡೋದು, ಜೊತೆ ಜೊತೆಗೆ ಆದೇಶವನ್ನು ಮಾಡೋದು. ಪ್ರಾರ್ಥನೆ ಇಲ್ಲ, ಅದರಲ್ಲಿ ವಿನಂತಿ ಇಲ್ಲ. ತಾಯಿಯಲ್ಲಿ ಕೇಳ್ಕೊಳ್ತಕ್ಕಂತಹ ಪರಿಜ್ಞಾನ ಸ್ಥಿತಿ ಇರೋದಿಲ್ಲ, ಬದಲಿಗೆ ಆದೇಶವನ್ನು ಮಾಡ್ತಕ್ಕಂಥದ್ದು. ಅದು ಒಬ್ಬ ಮನುಷ್ಯನನ್ನು ಹಾಳು ಮಾಡಲಿಕ್ಕಿರ್ಬೋದು, ಒಂದು ಗುಂಪನ್ನು ಹಾಳು ಮಾಡಲಿಕ್ಕಿರ್ಬೋದು, ಒಂದು ಪ್ರತಿರೋಧವನ್ನು ಸೃಷ್ಟಿಯ ಕಾರ್ಯಗಳಲ್ಲಿ ಪ್ರತಿರೋಧವನ್ನು ವ್ಯತಿರಿಕ್ತಗೊಳಿಸಲು ಕಾರ್ಯವನ್ನು ಮಾಡಲಿಕ್ಕಿರ್ಬೋದು. ಆ ಸಂದರ್ಭದಲ್ಲಿ ಯಾರು ಉಪಾಸಕ ಇರ್ತಾನೆ, ಒಂದು ಶಕ್ತಿಗೋಸ್ಕರ ಶಕ್ತಿ ಕಾದಾಟದಲ್ಲಿ ಅವ್ರದ್ದೇ ಬಣಗಳಿರ್ತಾವೆ ಹಾನಿಕಾರಕವಾಗಿ, ಆ ಮತ್ತೊಂದು ಬಣವನ್ನು ನಷ್ಟಗೊಳಿಸಲು ಅಥವಾ ಇನ್ನೇ ಸಕಾರಾತ್ಮಕ ಯಾರಾರಿದ್ರೆ ಅವರನ್ನು ನಷ್ಟಗೊಳಿಸಲು ಕೇವಲ ದುಷ್ಟ ಕಾರ್ಯಗಳಿಗೋಸ್ಕರ ಈ ಶಕ್ತಿಯನ್ನು ಬಳಸ್ಕೊಳ್ತಕ್ಕಂಥ ವಿಧಾನದಲ್ಲಿ ಆ ರೀತಿ ಆದೇಶ ಆದಂಥ ಪಕ್ಷದಲ್ಲಿ ತಾಯಿ ಕಾರ್ಯವನ್ನು ಮಾಡ್ತಾಳ.
ಖಂಡಿತ. ಏಕೆಂದರೆ ವಾಗ್ದಾನ ಎಂಬತಕ್ಕಂಥದ್ದು ಏನಾಗಿರುತ್ತೆ, ಕೊಟ್ಟಿರ್ತಾಳೆ ಆ ಟೈಮಿಗೆ, ನಿನ್ನ ಕಾರ್ಯಗಳನ್ನ ಮಾಡ್ತೇನೆ, ಅದ್ರ ಜೊತೆಗೆ ಹೇಳಿರ್ತಾಳೆ ಇದರ ದುರ್ಬಳಕೆ ಮಾಡಿಕೊಳ್ಳಬಾರದು ಅಂತ. ಅಲ್ಲಿ ಕಂಡೀಷನ್ ಅಪ್ಲೈ ಆಗ್ತಾ. ಆದ್ರೆ ಈಗ ಆ ಕಂಡೀಷನ್ನು ಈಗ ತಪ್ಪೋಯ್ತಲ್ಲ, ಮತ್ತೆ ಇವನು ಹಾನಿಕಾರಕ ಕಾರ್ಯಕ್ಕೆ ಕೇಳ್ತಾ ಇರ್ತಾನೆ ದುಷ್ಟ. ಆ ಸಂದರ್ಭದಲ್ಲಿ ಹೇಗೆ ಕಾರ್ಯ ಮಾಡ್ತಾರೆ ಮತ್ತೆ ತಪ್ಪು ಅಂತಿದ್ಮೇಲೆ ಬಿಟ್ಬಿಡ್ಬೋದಲ್ಲ? ಖಂಡಿತ ಬಿಡೋದಿಲ್ಲ. ಅವನು ಹೇಳ್ದಂಥ ಸಂದರ್ಭದಲ್ಲಿ ಅವನು ದುಷ್ಟ ಕಾರ್ಯಕ್ಕೆ ಪೂರ್ಣವಾಗಿ ಮನಸ್ಸಿನಿಂದ ಒಪ್ಪಿದ್ದಾನೆ, ಮಾತಿನಿಂದ ಒಪ್ಪಿದ್ದಾನೆ, ಆಚರಣೆಗೂ ಕೂಡ ಒಪ್ಪಿದ್ದಾನೆ ಅನ್ನೋ ಪರೀಕ್ಷೆ ನಡಿಬೇಕಲ್ಲ ಒಂದೇ ಸಾರಿ, ಮತ್ತಾಗೋದಿಲ್ಲ. ಆ ಪರೀಕ್ಷೆಗೋಸ್ಕರ ಏನಾಗುತ್ತೆ, ದುರ್ಬಳಕೆ ಮಾಡ್ಕೊಳ್ಳೋಂಗಿಲ್ಲ. ನಾನು ಅನ್ಕೊಂಡಿದ್ದೆ ಬದಲಾಯಿಸೋಣ ಅಂತ, ತಾಯಿ ಮಾಡ್ತಾಳ ಇಲ್ವ ತಿಳ್ಕೊಂಡ ಅಂತಿದ್ದೆ, ಈ ಥರ ಕೂಡ ಇರ್ತಾವೆ ಇಚ್ಛೆ. ಆಗ ಆ ಸಾಧಕನ ಪೂರ್ಣ ಮನಸ್ಥಿತಿ, ಮಾತಿನ ಸ್ಥಿತಿ, ಕಾರ್ಯದ ಸ್ಥಿತಿ ಅರಿಯುವವರೆಗೆ ಆ ಸಂದರ್ಭದಲ್ಲಿ ನಷ್ಟಗೊಳಿಸ್ತಕ್ಕಂಥ ಕಾರ್ಯಗಳಿದ್ರೂ ಕೂಡ ತಾಯಿ ಮುಂದಾಗ್ಬಿಡ್ತಾಳೆ. ಆ ಸಂದರ್ಭದಲ್ಲಿ ಅನ್ಯ ದೈವ ಶಕ್ತಿಗಳಿರ್ತಾರೆ, ಪ್ರೊಟೆಕ್ಟ್ ಮಾಡ್ತಾರೆ, ಮಾಡೋದಿಲ್ಲ ಅಂತಲ್ಲ. ಆದರೆ ಇವನನ್ನು ಪರೀಕ್ಷೆ ಮಾಡ್ಬೇಕಲ್ವಾ, ಇಷ್ಟೊಂದು ಸಾಧನೆ ಮಾಡಿ ಶಕ್ತಿ ಪಡ್ಕೊಂಡು ಅದಕ್ಕೋಸ್ಕರ ಕಾರ್ಯವನ್ನು ಮಾಡ್ಲಿಕ್ಕೆ ಮುಂದಾಗ್ತಾಳೆ ತಾಯಿ. ಒಂದು ಬಣವನ್ನ ಧ್ವಂಸಗೊಳಿಸಲು, ನಾಶಗೊಳಿಸಲು, ದೂರೀಕರಿಸಲು ಪ್ರಯತ್ನ ಮಾಡ್ತಾರೆ. ಅವರು ನ್ಯಾಯವಾಗಿದ್ರೆ ಅವ್ರಿಗೆ ಪ್ರೊಟೆಕ್ಷನ್ಗೆ ಬೇರೆ ಯಾವ್ದಾದ್ರು ಒಂದು ದಾರಿ ಇರ್ತಾ, ಅದಕ್ಕೆ ವ್ಯವಸ್ಥೆ ಮಾಡಿನೇ ಮುಂದೆ ಬರೋದು, ಇಲ್ಲದ ಅದಕ್ಕೆ ಮುಂಚೆ ಬರೋದಿಲ್ಲ. ಅದಕ್ಕೆ ಸಾಧಕ ಕರೆದು ಬಂದಿರೋದಿಲ್ಲ, ಬಾಧೆಯನ್ನು ಉಂಟು ಮಾಡ್ತಾನನ್ನೋ ಕಾರಣಕ್ಕೆ. ಯಾವಾಗ ಆ ಬಾಧೆಯನ್ನು ಉಂಟು ಮಾಡ್ತಕ್ಕಂಥದ್ದು ಖಚಿತವಾಗುತ್ತೆ ಅಂತ ಸಂದರ್ಭದಲ್ಲಿ ಅವನ ಅಂತಿಮ ಜೀವನದ ಸಾಲುಗಳು ಬರೆಯಲು ಪ್ರಾರಂಭ ಆಗುತ್ತೆ. ಈ ಜೀವ ಹೀಗಿದೆ, ಹೀಗೆ ಸಾಯ್ತು, ಹೀಗಾಗುತ್ತೆ, ಈಗ ನಷ್ಟ ಆಗುತ್ತೆ ಅಂತ. ಆ ಕಾರಣದಿಂದ ತಾಯಿಯ ಉಪಾಸನೆ ಸದಾ ಸಕಾರಾತ್ಮಕ ಕಾರ್ಯಗಳಿಗೆ ವಿನಃ ಹೇ ದೇವಿ ನೀನು ಬಂದು ಈ ಕಾರ್ಯವನ್ನು ಮಾಡು ಅಂದರೆ ಮಾಡೋದಿಲ್ಲ. ಅದು ಅಂತಿಮ ಆಗಿರುತ್ತೆ. ಯಾವ ದುಷ್ಟ ಸಾಧಕನ ಉದ್ದೇಶ ಆ ದುರುದ್ದೇಶದಿಂದ ಕೂಡಿರುತ್ತೆ ಅಂತ ಸಂದರ್ಭದಲ್ಲಿ ಅದು ಅಂತ್ಯವೇ ಆಗತ್ತೆ. ಅದರಿಂದಾಗಿ ಸಮಸ್ತ ಸೃಷ್ಟಿಯೆಲ್ಲವೂ ಕೂಡ ತಾಯಿಯ ಸಂತಾನ. ಸಕಾರಾತ್ಮಕ ಕಾರ್ಯಗಳಿಗೋಸ್ಕರ ಶಕ್ತಿ ತಾಯಿಯನ್ನು ಉಪಾಸನೆಯನ್ನು ಮಾಡ್ಬೋದು, ಪ್ರಾರ್ಥನೆಯನ್ನು ಮಾಡ್ಬೋದು, ಪೂಜೆಯನ್ನು ಮಾಡ್ಬೋದು, ಕಾರ್ಯಗಳನ್ನು ಮಾಡ್ಬೋದು. ತಾಯಿ ಅನಿಯಮಿತವಾಗಿ ಅಗಾಧವಾಗಿ ಕೊಡ್ತಾಳೆ ಶಕ್ತಿ ಅನುಕೂಲವನ್ನು. ಅದರ ಸದುಪಯೋಗ ಎಂಬತಕ್ಕಂಥದ್ದು ನಿಶ್ಚಯವಾಗಿ ಸಾಧಕರಲ್ಲಿ ಆಗಬೇಕು. ಈಗಿಲ್ದಂತಹ ಪಕ್ಷದಲ್ಲಿ, ಈ ರೀತಿಯಾದಂಥ ಆಜ್ಞೆ ಕೊಟ್ಟಂತಹ ಪಕ್ಷದಲ್ಲಿ ಮಾತಿಗೆ ವಚನಕ್ಕೆ ಬದ್ಧಳಾಗಿ ಆ ರೀತಿಗೆ ನಡೀತಕ್ಕಂಥದ್ದಿರುತ್ತೆ. ಅದರದ ಅಂತಿಮ ಸ್ಥಿತಿ ಆಗ್ಬಿಡುತ್ತೆ ಸಾಧಕನದ್ದು. ಆ ಸಂದರ್ಭದಲ್ಲಿ ಅನ್ಯ ದೈವ ಶಕ್ತಿಗಳೇನು ಬಿಡೋದಿಲ್ಲ. ಆದರೆ ಆ ರೀತಿಯಾದಂಥ ಆಜ್ಞೆ ಇತ್ಯಾದಿ ಕಾರ್ಯಗಳೇನಿದೆ ಅದು ಅವಶ್ಯವಾಗಿ ನಡೀತಾ. ತಾಯಿ ಮಕ್ಕಳನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಅವ್ರು ಹೇಳ್ದಂತೆ ಕೂಡ ಆ ಟೈಮಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು, ನಡೀತಕ್ಕಂಥದ್ದು, ನುಡಿತಕ್ಕಂಥದ್ದು, ಕಾರ್ಯವನ್ನು ಕೂಡ ಮಾಡ್ತಕ್ಕಂಥದ್ದು ಆಗ್ಬಿಡುತ್ತೆ. ಒಂದು ರೀತಿಯಾಗಿ ಒತ್ತಾಯಕ್ಕೆ ಮಣಿತಾಳೆ. ಎರಡು ಮಕ್ಕಳಿದ್ದ ಹೊಡೆದಾಡ್ತಾವೆ, ಎರಡು ಮಕ್ಕಳನ್ನು ಕಂಡ್ರೆ ಇಷ್ಟ ಅವಳಿಗೆ. ಒಂದು ದುಷ್ಟ, ಇನ್ನೊಂದು ಶಿಷ್ಟ, ಒಳ್ಳೆಯದು, ಇನ್ನೊಂದು ಕೆಟ್ಟದ್ದು.
ಇಬ್ಬರನ್ನೂ ಸಮನಾಗಿ ಪ್ರೀತಿ ಮಾಡ್ತಾಳೆ. ಆದರೆ ಎರಡು ಬೆಳೀತಾ ಬೆಳೀತಾ ದುಷ್ಟ ಬುದ್ಧಿ ಕಲ್ತ್ಕೊಬಿಡ್ತಾ. ಅದಕ್ಕೇನು ಮಾಡ್ತಾಳೆ, ಇವ್ ಹೇಳ್ತಾನೆ ಅವ್ನು ಗೋಡಿ ಅವ್ನು ಗೋಡಿ ಅಂತ. ಆ ಸಂದರ್ಭದಲ್ಲಿ ಅದು ಅಂತಿಮ ಸ್ಥಿತಿ, ದುಷ್ಟ ಶಿಷ್ಟನಿಗೋಡಿ ಅಂತ ಅಣ್ಣ ತಮ್ಮನೇ ಅನ್ಕೊಳ್ಳಿ. ಆ ಸಂದರ್ಭದಲ್ಲಿ ಏನಾಯಿತು, ಆಗ ತಾಯಿ ಒಂದೇಟು ಹೊಡಿಬೋದು, ಇವನು ಹೊಡೆದು ಸುಮ್ಮನೆ ಆಗ್ತಾ ಇದ್ದಾನೆ, ಇವನಲ್ಲಿ ಹೀನ್ ಬುದ್ಧಿ ಇದೆ ಅಂತ ಅನ್ಕೊಂಡು ಆ ಸಂದರ್ಭದಲ್ಲಿ ಏನು ಮಾಡ್ತಾಳೆ, ಅವಳೇ ಸರಿಪಡಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾಳೆ. ಅದೇನಾಗುತ್ತೆ, ಒಬ್ಬ ಬಾಧಿತ ಸಾಧಕ ಯಾರಿರ್ತಾರೆ ಅವರ ಅಂತ್ಯಕ್ಕೆ ಕಾರಣ ಆಗತ್ತೆ. ಹಾಗಾಗಿ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಸ್ಕೊಳ್ತಕ್ಕಂಥದ್ದು ಸರಿ. ಈ ರೀತಿಯಾಗಿ ಆದೇಶದ ಮೂಲಕ ಯಾವುದೇ ಶಕ್ತಿಗಳನ್ನು ಒಂದು ರೀತಿಯಾಗಿ ಒತ್ತಾಯಗೊಳಿಸ್ತಕ್ಕಂಥದ್ದು ಆಗೋದಿಲ್ಲ. ಆ ರೀತಿ ಆದಂಥ ಪಕ್ಷದಲ್ಲಿ ಅವು ಅಂತಿಮ ಎಂಬತಕ್ಕಂಥದ್ದಾಗತ್ತೆ. ಯಾವುದೇ ಶಕ್ತಿಗಳು, ದೈವಶಕ್ತಿಗಳು ಯಾರಿದ್ದಾರೆ ಅವರೇನು ಯಾವುದೇ ಕಟ್ಟಳೆಗೆ ಅಥವಾ ಅವರನ್ನು ಕಟ್ಟಿ ಹಾಕಲಿಕ್ಕೆ ಅವರು ಒಳಪಡೋದಿಲ್ಲ, ಅವರು ಅದರಿಂದ ಮುಕ್ತರಾಗಿದ್ದಾರೆ. ಶ್ರೀಮನ್ನಾರಾಯಣ ಹೇಳ್ತಾ ಇರುತ್ತೆ, ಏ ಋಷಿವರ್ಯ, ನನಗೆ ಶಾಪ ಪಾಪ ಎಂಬತಕ್ಕಂಥದ್ದೇನು ತಟ್ಟೋದಿಲ್ಲ, ನಾನು ಅದರಿಂದ ಮುಕ್ತ ಅಂತ. ಆದಾಗ್ಯೂ ನಿನ್ನ ಮಾತಿಗೆ ನಾನು ಬೆಲೆ ಕೊಡ್ತೇನೆ, ನಿನ್ನ ಮಾತಿನ ಗೌರವವನ್ನು ನಾನು ಇಡ್ತೇನೆ, ಅದರಿಂದಾಗಿ ನೀನೇನು ಶಾಪ ಕೊಟ್ಟೆ ಅದನ್ನು ನಾನು ಆಚರಣೆ ಮಾಡ್ಕೊಬರ್ತೇನೆ ಅಂತ ಹೇಳ್ಬಿಟ್ಟು ಎಷ್ಟೆಷ್ಟೋ ಕಡೆ ಹುಟ್ಟಿದೆ. ಹಾಗಾಗಿ ಭಗವಂತನನ್ನು ನಿರ್ಬಂಧ ಮಾಡ್ಲಿಕ್ಕಾಗೋದಿಲ್ಲ, ಕಟ್ಟಿ ಹಾಕ್ಲಿಕ್ಕಾಗೋದಿಲ್ಲ, ಆಜ್ಞೆ ಕೊಟ್ಟು ಈಗಲ್ಲ ಹೀಗೆ ನಡೆಸು ಅಂತಕ್ಕಂಥದ್ದು ಮೊದಲೇ ಸಾಧ್ಯ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನು ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂಥ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.